ನಾನು ಒಂದು ಅಪ್ಪಮ್ಮ ಇಬ್ಬರು ಒಳ್ಳೆಯ ಉದ್ಯೋಗದಲ್ಲಿದ್ದರು. ನಾವು ಕೃಷಿಕರಾಗಿ ನಾನು ಕೂಡ ಚಿನ್ನದ ಪದಕವನ್ನು 2011ರಲ್ಲಿ ಮುಡಿಗೇರಿಸಿಕೊಂಡಿದ್ದೇನೆ. ನನಗೆ ಗೋವು ಅಂದರೆ ಭಾರಿ ಇಷ್ಟ. ನಾನು ಕೂಡ ದಿನನಿತ್ಯ 100 ಲೀಟ್ರ್ ಹಾಲು ಹಾಕ್ತಿದ್ದೆ ದೇವರೇ ಪ್ರಭುಗಳೇ. ಯಾಕಂತ ಹೇಳಿದ್ರೆ ನಾನು karkala, ನನ್ನ ಮನೆ ಉರ್ವಾಲ್ನಲ್ಲಿದ್ದರು, 35 ಕಿಲೋಮೀಟ್ರ್ ಆಳ್ವಾಸ್ ನನಗೆ. ನಾನು ಪ್ರತಿನಿತ್ಯ 5 ಗಂಟೆಗೆ ಎದ್ದು 6 ದನ ಹಾಲನ್ನು ಕರೆದು 8 ಕಟ್ಟ ಹುಲ್ಲನ್ನು ಮಾಡಿ, ಅದು ಓಮನಿತ್ತು ನನ್ನ ಹತ್ರ, ಹಾಲನ್ನು ಹಾಕಿ ಹುಲ್ಲು ಹೆರೆದು ನಾನು ಗೋಲ್ಡ್ ಮೆಡಲ್ ಪಡೆದೆ ಪ್ರಭುಗಳೇ. ಯಾಕಂತ ಹೇಳಿದ್ರೆ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ 2004ರಲ್ಲಿ ನಾನು ಬೆಂಗಳೂರಿಗೆ ನನ್ನ ಡಿಪ್ಲೊಮೊ ಪದವಿಯನ್ನು ಪಡೆದು, ಅದ ನಂತರ 2005ರಲ್ಲಿ ಇರಾಕ್ ಸದ್ದಾಮ್ ಹುಸೇನ್ ಏನು ಇದಾದ್ನೋ ಅವನ ಒಂದು ಕಾರ್ಯದಲ್ಲಿ ಅಂದರೆ ಅಥವಾ ನಾನೊಂದು ಸೆಲೆಕ್ಟ್ ಆಗಿದ್ದೆ ದುಬೈಯಲ್ಲಿ ಅಮೇರಿಕನ್ ಆರ್ಮಿಗೆ. ಅಲ್ಲಿ 3 ವರ್ಷ ಉದ್ಯೋಗವನ್ನು ಪಡೆದು ಅದರ ನಂತರ ನನಗೆ ಅಫ್ಘಾನಿಸ್ತಾನಕ್ಕೆ ನನಗೆ ಟ್ರಾನ್ಸ್ಫರ್ ಆದ ನಿಮಿತ್ತ ನಾನು ಆ ಉದ್ಯೋಗವನ್ನು ತೊರೆದು ಊರಿಗೆ ಬಂದು ಮನೆಯನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆ ಪ್ರಭುಗಳೇ. ಅದರ ನಂತರ ನಾನು ಆ ಟೈಮಲ್ಲಿ ಏನು ಮಾಡೋದು, 2 ವರ್ಷ ಮನೆ ಆಗುವ ಸಮಯದಲ್ಲಿ ನಾನು ನನ್ನ ಉನ್ನತ ವ್ಯಾಸಂಗಕ್ಕಾಗಿ ನಾನು ಆಳ್ವಾಸ್ ಕಾಲೇಜನ್ನು ಆರಿಸಿಕೊಂಡೆ. ಆ ಸಮಯದಲ್ಲಿ ಸುಮ್ಮನೆ ಕೂರ್ಬಾರ್ದು ಅಂಥೇಳಿ ಅಮ್ಮ 5 ದನ ಸಾಕ್ತಾಯಿದ್ರು, ಟೀಚರ್ ಆಗಿದ್ದರು, ಹೆಡ್ ಮಾಸ್ಟರ್ ಆಗಿದ್ದರು. ಅವ್ರ ಜೊತೆ ಕೈ ಜೋಡಿಸಿ ನಾನು 15 ದನ ಸಾಕಿದೆ. ಅದರಲ್ಲಿ 6ರಿಂದ 7 ದನ ನಾನು ಹಾಲು ಕರೆದು ಪ್ರತಿನಿತ್ಯ 100ರಿಂದ 150 ಲೀಟರ್ ಹಾಲನ್ನು ಹಾಕಿ ನನಗೆ ಚಿನ್ನದ ಪದಕಕ್ಕೆ ಇವತ್ತು ಹಾಲನ್ನು ಅಥವಾ ಗೋ ಸೇವೆಯನ್ನು ಮಾಡಿದರೆ ಆ ಕೃಷ್ಣ ಪರಮಾತ್ಮನು ಖಂಡಿತವಾಗಿಯೂ ನಮಗೆ ಆಶೀರ್ವಾದ ಮಾಡ್ತೇನೆ ಅಂತ ಹೇಳಿದ್ರೆ ನಾನು ಮತ್ತು ನನ್ನ ತಂಗಿ ವಿಜೇತಪ್ಪ ಇವತ್ತು ಸಾಕ್ಷಿ. ಯಾಕಂತ ಹೇಳಿದ್ರೆ ಹಾಲಿನ ಸೇವೆಯನ್ನು ಅಥವಾ ಮನೆ ಮನೆಗೆ ಹಾಲು ಹಾಕುವಂಥ ಕಾಯಕದಲ್ಲಿ ತೊಡಗಿ ಇವತ್ತು ವಿಜೇತ ಪೈ ಕೂಡ ಕೃಷ್ಣ ಪರಮಾತ್ಮನ ಒಂದು ಅನುಗ್ರಹಕ್ಕೆ ಪ್ರಾಪ್ತಿಯಾಗಿದ್ದಾರೆ ಬಂಧುಗಳೇ. ಹಾಗಾಗಿ ವಿಜೇತ ಪೈ ಅವರು. ಹರಿ ಓಂ, ಜೈ ಶ್ರೀರಾಮ್. ಜನನಿ ಜನ್ಮಭೂಮಿಷ್ಟ ಸ್ವರ್ಗಗತಿ ಗರಿಯಸಿ, ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ಹೇಳಿದಂತಹ ಮಾತು. ಜನ್ಮ ಕೊಟ್ಟಂತಹ ತಾಯಿ, ಜನಿಸಿದಂತಹ ಈ ಭೂಮಿ ಯಾವತ್ತೂ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅನ್ನುವಂತಹ ವಿಶೇಷ ಮನೋಭಾವನೆಯನ್ನು ನಾವೆಲ್ಲ ಮೈಗೂಡಿಸಿಕೊಂಡು ಒಗ್ಗೂಡಿಸಿಕೊಂಡು ಈ ಮಣ್ಣಲ್ಲಿ ಬೆಳೆದಿದ್ದೇವೆ. ನಾಳೆ ಈ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೇವೆ. ನಮಗೆ ಬೇಕಾದಂತಹ ಗಾಳಿ ಇರ್ಬೋದು, ಬೆಳಕು ಇರ್ಬೋದು, ನೀರು ಇರ್ಬೋದು, ಇವೆಲ್ಲವನ್ನು ದಯಪಾಲಿಸಿದಂತಹ ಭಾರತಾಂಬೆಗೆ ಮತ್ತು ಜನ್ಮ ಕೊಟ್ಟಂತಹ ತಾಯಿಗೆ ನಾವು ಯಾವತ್ತೂ ಕೃತಜ್ಞತೆ ಮತ್ತು ಧನ್ಯತಾ ಭಾವದಿಂದ ಅವಳನ್ನು ಸ್ಮರಿಸಬೇಕು ನಮ್ಮ ಜೀವನದ ಈ ಒಳ್ಳೆಯ ಪಯಣದಲ್ಲಿ. ಒಳ್ಳೆಯ ಕಾರ್ಯಕ್ರಮ ಹೊಸ ಸಂಜೆ ಬೆಳಗ karkala ಇವರು ಆಯೋಜಿಸಿರುವಂತಹ ಒಂದು ಸನ್ಮಾನ ಸಮಾರಂಭ.
ಸಚ್ಚಿತ್ತ, ಸತ್ಮನಸ್ಸು ಮತ್ತು ಸತ್ಕರ್ಮವನ್ನು ಒಗ್ಗೂಡಿಸಿಕೊಂಡು ಯೋಗ ಯೋಗ್ಯತೆಯನ್ನು ಪಡೆದುಕೊಂಡು ವ್ಯಕ್ತಿ ವ್ಯಕ್ತಿತ್ವ ವಿಕಸನವಾಗಿ ಸಾರ್ಥಕ ಬದುಕಿಗೆ ಹುಟ್ಟಿದಿನಿಂದ ಸಾಯುವವರೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಾಧನೆಯನ್ನು ಮಾಡುವುದು ಮನುಷ್ಯನ ಒಂದು ಯಶಸ್ಸಿನ ಹಾದಿ ಅಥವಾ ಮನುಷ್ಯನ ಒಂದು ಶುಭ ಲಕ್ಷಣ ಅಥವಾ ಅವನ ಒಂದು ಸಾಧನೆ. ಹಾಗಾಗಿ karkalaದ ನಮ್ಮ ಹೆಮ್ಮೆಯ ಕುವರಿ ವಿಜೇತಾ ಪೈ, ವೈಟ್ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿ, ಇನ್ಫಾರ್ಮೇಷನ್ ಸೈನ್ಸ್ ಅಂದರೆ ಮಾಹಿತಿ ತಂತ್ರಜ್ಞಾನ ವಿಭಾಗದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿ ತನ್ನ ಜೀವನದಲ್ಲಿ ಎಷ್ಟೇ ಕಾರ್ಪಣ್ಯ ಇದ್ದರೂ ಅಪ್ಪಮ್ಮನ ಜೊತೆ ಜಗದೀಶ್ ಕಾರಂತರು ಒಂದು ಮಾತನ್ನು ಹೇಳಿದ್ದಾರೆ, ಮಕ್ಕಳಿಗೆ ಆಸ್ತಿಯನ್ನು ಮಾಡಿಡಬೇಡಿ, ಮಕ್ಕಳನ್ನು ಆಸ್ತಿವಂತರನ್ನಾಗಿ ಮಾಡಿ. ಹಾಗಾಗಿ ಆ ಒಂದು ಜಗದೀಶ್ ಕಾರಂತರ ಒಳ್ಳೆಯ ಮಾತಿಗೆ ಇವತ್ತು ಈ karkalaದ ಈ ಪುಣ್ಯ ಪಾವನ ಪರಿಸರದ ಈ ಕಾರ್ಯಕ್ರಮದಲ್ಲಿ ನಾವು ವಿಜೇತ ಪೈ ಅವರೇ ಒಂದು ಉದಾಹರಣೆ ಅಥವಾ ನಿದರ್ಶನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ 50 ಮಾರ್ಕು ಅಥವಾ 70 ಮಾರ್ಕು ಅಥವಾ 100 ಮಾರ್ಕ್ ಗಳಿಸುವುದು ಒಂದು ಸಾಧನೆ ಅಲ್ಲ. ತನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ದರೂ ಅಪ್ಪಮ್ಮನನ್ನು ಆದರ್ಶವಾಗಿಸಿಕೊಂಡು ತನ್ನ ಕಷ್ಟ ಕಾರ್ಪಣ್ಯಗಳ ನಡುವೆ ಎಲ್ಲವನ್ನ ಮೆಟ್ಟಿ ನಿಂತು ಇವತ್ತು ಸಾಧನೆಯ ತುತ್ತ ತುದಿಗೆ ಏರಿ ತನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಚಿನ್ನದ ಪದಕವನ್ನು ಪಡೆದಂತಹ ವಿದ್ಯಾರ್ಥಿನಿ ನಮ್ಮ ವಿಜೇತಾ ಪೈ ಅವರು. ಅವರಿಗೆ ಒಂದು ಏರ್ಪಡಿಸಿದಂತಹ ಈ ಸನ್ಮಾನ ಸಮಾರಂಭ, ಈ ಸಮಾರಂಭದ ಅಧ್ಯಕ್ಷರಾಗಿರುವಂತಹ ಹಿರಿಯರಾದಂತಹ ಬಾಲಕೃಷ್ಣ ಶೆಟ್ಟಿ ನ್ಯಾಯವಾದಿಗಳು ಹಾಗೂ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರು, ಅದೇ ರೀತಿ ಉಷಾ ಪಡಿವಾಳ್ರವರು ಮುಖ್ಯೋಪಾಧ್ಯಾಯಿನಿಯವರು ನಮ್ಮ SNV ಶಿಕ್ಷಣ ಸಂಸ್ಥೆ, ಅದೇ ರೀತಿ ರವೀಂದ್ರ ಮೊಯ್ಲಿ ಅವರು ನ್ಯಾಯವಾದಿಗಳು ರೋಟರಿ, ಚಂದ್ರಶೇಖರ್ ಹೆಗ್ಡೆ ಅವರು ಖ್ಯಾತ ಉದ್ಯಮಿಗಳು karkalaದ್ದು, ವಿಜೇತ ಪೈ ಅವರ ಹೆತ್ತವರಾದಂತಹ ಲಕ್ಷ್ಮೀಶ ಪೈ ಮತ್ತು ಅಕ್ಷತಾ ಪೈ ಅವರು, ಅದೇ ರೀತಿ ಪೈ ಕುಟುಂಬದ ಹಿರಿಯರಾದಂತಹ ಸುಧಾಕರ್ ಪೈ. ಹಾಗೂ ಇಲ್ಲಿ ಜನ ಒಂದು 20-25 ಇರ್ಬೋದು, ಆದರೆ ನೀವು ದೊಡ್ಡ ಮನಸ್ಸಿನಿಂದ ಬಹಳ ಒಂದು ಗೌರವದಿಂದ ಸಾಧನೆಯ ಸಾಧಕಿಗೆ ಶ್ಲಾಘನೆಗೆ ಅಥವಾ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನೀವೆಲ್ಲ ಬಂದಿದ್ದೀರ ಬಂಧುಗಳೇ. ಹಾಗಾಗಿ ಒಳ್ಳೆಯ ಕಾರ್ಯಕ್ರಮಕ್ಕೆ ಬಂದಂತಹ ಪವಿತ್ರತೆ ಮತ್ತು ಮುಗ್ಧತೆ ಎರಡೂ ಬೆರೆತು ಕಣ್ಮನ ಸೆಳೆಯುವ ನಾವು ಮಾಸವನ್ನು ಹೊತ್ತು ಹೆತ್ತು ಸಲಹಿದ ತಂದೆ ತಾಯಿಗೆ, ಪೋಷಿಸಿದ ಅಕ್ಕ ಅಣ್ಣನಿಗೆ, ಒಡ ಹುಟ್ಟಿದ ತಮ್ಮ ತಂಗಿಗೆ ಪ್ರೀತಿ, ವಿಶ್ವಾಸ, ಸಹಕಾರ, ಸಾಬಾಳ್ವೆ ಇವೆಲ್ಲವನ್ನು ಸದಾ ಸಾಗರದ ಚಿಲುಮೆಯಂತೆ ಪಸರಿಸುವ ನಲ್ಮೆಯ ನನ್ನ ಎಲ್ಲ ಸನಾತನ ಸಂಸ್ಕೃತಿಯ ಬಂಧು ಭಗಿನಿಯರಿಗೆ ವಿಜೇತ ಪೈ ಇವರ ಅಭಿನಂದನೆ ಅಥವಾ ಸಾಧನೆಯ ಸಮಾರಂಭಕ್ಕೆ ಸೇರಿದಂತಹ ಎಲ್ಲರಿಗೂ, ಪತ್ರಿಕೋದ್ಯಮ ಹಾಗೂ ಫೋಟೋಗ್ರಾಫರ್ ಅವರು ಕೂಡ ಇದ್ದಾರೆ, ಹಾಗಾಗಿ ಬಂದಂತಹ ನಿಮಗೆಲ್ಲರಿಗೂ ಅತ್ಯಂತ ಶ್ರದ್ಧಾಭಕ್ತಿಪೂರ್ವಕ ಪ್ರೀತಿಪೂರ್ವಕ ಹೃದಯ ಸ್ಪರ್ಶಿ ನನ್ನ ನಮನಗಳು.
ಪುಟಕ್ಕೆ ಇಟ್ಟಷ್ಟು ಚಿನ್ನ ಪರಿಶುದ್ಧವಾಗ್ತದೆ. ಕಷ್ಟಗಳನ್ನು ಎದುರಿಸಿ ಜಯಿಸಿದಷ್ಟು ಮನುಷ್ಯನ ಜೀವನ ಇನ್ನಷ್ಟು ಉಜ್ವಲವಾಗ್ತದೆ. ಕಠಿಣ ಪರಿಶ್ರಮ, ಏಕಾಗ್ರತೆ ಮತ್ತು ನಿಶ್ಚಲ ಗುರಿ ಮನುಷ್ಯನನ್ನು ಸಿಂಹೋಲ್ಲಂಘನಕ್ಕೆ ಒಯ್ಯಬಲ್ಲದು. karkala ದ ವಿದ್ಯಾರ್ಥಿನಿ ವಿಜೇತ ಪೈಯವರು ಇದನ್ನು ನಮ್ಮ ಜೀವನದಲ್ಲಿ ಸತ್ಯ ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಭವಿಷ್ಯದಲ್ಲಿ ಇವರು ಮಾಡಿದಂತಹ ಈ ದೊಡ್ಡ ಸಾಧನೆ ಸಾರ್ಥಕವಾಗಲೆಂದು ನಾನು ಪಡುತಿರುಪತಿ karkala Shri Venkataramana ದೇವರಲ್ಲಿ ಪ್ರಾರ್ಥಿಸ್ತೇನೆ. ಅವರು ನಂಬಿದಂತಹ ಎಲ್ಲ ಅವರ ಕುಟುಂಬದ ದೈವ ದೇವರುಗಳು, ಈ ಭಾಗದ ಎಲ್ಲ ದೈವ ದೇವರುಗಳು ಅವರಿಗೆ ಇನ್ನಷ್ಟು ಅವರ ಸಾಧನೆಗೆ ಮೆರುಗನ್ನು ಕೊಡಲಿ ಅಥವಾ ಇನ್ನಷ್ಟು ಹಿರಿಯರ ಆಶೀರ್ವಾದದೊಂದಿಗೆ ಆ ದೇವರ ಕೂಡ ಆಶೀರ್ವಾದ ಸದಾ ಅವರ ಮೇಲಿರಲಿ. ಈ ಕುವರಿಯ ಸಾಧನೆ ಪ್ರತಿಭೆ ನೋಡಿ ನಾನು ಖಂಡಿತವಾಗಿಯೂ ಬೆರಗಾಗಿದ್ದೇನೆ. ಯಾಕೆಂತ ಹೇಳಿದರೆ, ಒಂದು ಬಡ ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಜನಿಸಿ ಅವರು ಕಲಿಕೆ ಅಸಾಧ್ಯ ಎನ್ನುವ ಪರಿಸ್ಥಿತಿಯ ನಡುವೆ ಶಿಕ್ಷಣದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿದಂತಹ ಕುಮಾರಿ ವಿಜೇತಾ ಪೈ ಅವರು ಇವತ್ತು ಚಿನ್ನದ ಪದಕವನ್ನು ಅವರ ಮುಡಿಗೇರಿಸಿಕೊಂಡಿದ್ದಾರೆ ವಿದ್ಯಾರ್ಥಿಯ ದೆಸೆಯಲ್ಲಿ. ಹಾಗಾಗಿ ಅವರಿಗೆ ಆ ಚಿನ್ನದ ಪದಕ ಏನಿದೆಯೋ ಅವರ ಜೀವನದ ಒಂದು ಉತ್ತುಂಗಕ್ಕೆ ಅಥವಾ ಅವರ ಸಾಧನೆಗೆ ಒಂದು ಇನ್ನಷ್ಟು ಚೈತನ್ಯವಾಗಿ ಅಥವಾ ಇನ್ನಷ್ಟು ಸಾಧನೆಗೆ ಒಂದು ಒಳ್ಳೆಯ ದಾರಿಯನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ಆ ಚಿನ್ನದ ಪದಕ ಅವರಿಗೆ ಆ ಒಳಿತನ್ನು ಮಾಡಲಿ. ಅವರು ಆ ಚಿನ್ನದ ಪದಕವನ್ನು ಪಡೆದುಕೊಂಡಿರುವುದು ನಮ್ಮ ಅವಿಭಜಿತ ಜಿಲ್ಲೆಯಾದಂತಹ ಉಡುಪಿ ಜಿಲ್ಲೆಯ karkala ತಾಲೂಕಿನ, ಅದು ನಮ್ಮ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆ ಎರಡೂ ಜಿಲ್ಲೆಗೂ ಹೆಮ್ಮೆ. ಯಾಕೆಂತ ಹೇಳಿದರೆ ಅನೇಕ ವರ್ಷಗಳ ಹಿಂದೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಒಟ್ಟಾಗಿ ನಾವಿದ್ದೆವು. ಈಗ ಅವಿಭಜಿತ ಜಿಲ್ಲೆ ಅಂತ ಹೇಳಿ ಉಡುಪಿ ಹೆಸರು ಪಡೆದುಕೊಂಡಿದೆ. ಜನ್ಮ ಕೊಟ್ಟಂತಹ ಮಾತಾಪಿತರಿಗೆ ಶಿಕ್ಷಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ವೈಟ್ ಇಂಜಿನಿಯರಿಂಗ್ ಕಾಲೇಜ್ ಇದು ಎರಡಕ್ಕೂ ಅಪಾರ ಕೀರ್ತಿ ಮತ್ತು ಸಂತಸವನ್ನು ತಂದಿದ್ದಂತಹ ಕ್ಷಣ ಇದು. ಯಾಕೆಂತ ಹೇಳಿದ್ರೆ ಪೈಪೋಟಿಯ ನಡುವೆ ಎಲ್ಲ ಕ್ಷೇತ್ರಗಳಲ್ಲೂ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಪ್ರತಿಯೊಂದು ಕ್ಷೇತ್ರದಲ್ಲೂ ಅನೇಕ ಪೈಪೋಟಿ ಇದೆ. ಆದರೆ ಎಲ್ಲರೂ ಬಯಸುವುದು ಒಂದು ಜೀವನದಲ್ಲಿ ಹೆಸರು. ಆ ಹೆಸರನ್ನು ವೈಟ್ ಇಂಜಿನಿಯರಿಂಗ್ ಕಾಲೇಜಿಗೆ ತಂದುಕೊಟ್ಟಂತಹ ವಿಜೇತ ಪೈ ಅಪ್ಪಮ್ಮ, ಊರಿನ ಹಾಗೂ ಕಾಲೇಜಿನ ಹೆಸರನ್ನು ಕೂಡ ರಾರಾಜಿಸುವಂತೆ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ಅವರ ಸಾಧನೆಯಿಂದ, ಬಡತನದ ಹಿನ್ನೆಲೆಯಿಂದ ವಿಜೇತ ಅವರು ಹಾಲು ವಿತರಕರಾಗಿ ಜೀವನ ನಡೆಸುವ ಹೆತ್ತವರ ಕಾಯಕದ ಕಷ್ಟ ಕಾರ್ಪಣ್ಯವನ್ನು ಕಣ್ಣಾರೆ ಕಂಡು ನಿರಂತರ ಓದಿನ ಜೊತೆಗೆ ಸಾಧನೆಯಲ್ಲಿ ತೊಡಗಿ ಇದೀಗ ಇನ್ಫಾರ್ಮೇಷನ್ ಮಾಹಿತಿ ತಂತ್ರಜ್ಞಾನ ಪದವಿಯಲ್ಲಿ ಸ್ವರ್ಣ ಪದಕವನ್ನು ದಾಖಲಿಸಿದ್ದು ಇದೊಂದು ಅದ್ಭುತ ಸಾಧನಾ ಪಥ ಎಂದು ಯಾವುದೇ ಹಿಂಜರಿಕೆ ಇಲ್ಲದೆ ನಾನು ಹೇಳ್ತೇನೆ. ಬಂಧುಗಳೇ, ತಂದೆ ತಾಯಿಯ ಹಾರೈಕೆಯ ಜೊತೆ ಓದಿನ ಪ್ರೀತಿ, ಭಕ್ತಿ ಈಕೆ ಜೊತೆ ನಿಂತಂತಿದೆ. ಗೋವರ್ಧನ ಪರ್ವತ ಎತ್ತಿ ಸಂಕಟ ಕಾಲದಲ್ಲಿ ಗೋವುಗಳಿಗೆ ಆಶ್ರಯ ನೀಡಿದಂತಹ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹವು ಈಕೆ ಜೊತೆಗಿದೆ. ಯಾಕೆಂತ ಹೇಳಿದ್ರೆ ನಾನು ಒಂದು ಅಪ್ಪಮ್ಮ ಇಬ್ಬರು ಒಳ್ಳೆಯ ಉದ್ಯೋಗದಲ್ಲಿದ್ದರು, ನಾವು ಕೃಷಿಕರಾಗಿ ನಾನು ಕೂಡ ಚಿನ್ನದ ಪದಕವನ್ನು 2011ರಲ್ಲಿ ಮುಡಿಗೇರಿಸಿಕೊಂಡಿದ್ದೇನೆ.
ನನಗೆ ಗೋವು ಅಂದರೆ ಭಾರಿ ಇಷ್ಟ. ನಾನು ಕೂಡ ದಿನನಿತ್ಯ 100 ಲೀಟ್ರ್ ಹಾಲು ಹಾಕ್ತಿದ್ದೆ ದೇವರೇ ಪ್ರಭುಗಳೇ. ಯಾಕಂತ ಹೇಳಿದ್ರೆ ನಾನು karkala, ನನ್ನ ಮನೆ ಉರ್ವಾಲ್ನಲ್ಲಿದ್ದರು 35 ಕಿಲೋಮೀಟ್ರ್ ಆಳ್ವಾಸ್ ನನಗೆ. ನಾನು ಪ್ರತಿನಿತ್ಯ 5 ಗಂಟೆಗೆ ಎದ್ದು 6 ದನ ಹಾಲನ್ನು ಕರೆದು 8 ಕಟ್ಟ ಹುಲ್ಲನ್ನು ಮಾಡಿ, ಅದು ಓಮನಿತ್ತು ನನ್ನ ಹತ್ರ, ಹಾಲನ್ನು ಹಾಕಿ ಹುಲ್ಲು ಹೆರೆದು ನಾನು ಗೋಲ್ಡ್ ಮೆಡಲ್ ಪಡೆದೆ ಪ್ರಭುಗಳೇ. ಯಾಕಂತ ಹೇಳಿದ್ರೆ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ 2004ರಲ್ಲಿ ನಾನು ಬೆಂಗಳೂರಿಗೆ ನನ್ನ ಡಿಪ್ಲೊಮೊ ಪದವಿಯನ್ನು ಪಡೆದು, ಅದ ನಂತರ 2005ರಲ್ಲಿ ಇರಾಕ್ ಸದ್ದಾಮ್ ಹುಸೇನ್ ಏನು ಇದಾದ್ನೋ ಅವನ ಒಂದು ಕಾರ್ಯದಲ್ಲಿ ಅಂದರೆ ಅಥವಾ ನಾನೊಂದು ಸೆಲೆಕ್ಟ್ ಆಗಿದ್ದೆ ದುಬೈಯಲ್ಲಿ ಅಮೇರಿಕನ್ ಆರ್ಮಿಗೆ. ಅಲ್ಲಿ 3 ವರ್ಷ ಉದ್ಯೋಗವನ್ನು ಪಡೆದು ಅದರ ನಂತರ ನನಗೆ ಅಫ್ಘಾನಿಸ್ತಾನಕ್ಕೆ ನನಗೆ ಟ್ರಾನ್ಸ್ಫರ್ ಆದ ನಿಮಿತ್ತ ನಾನು ಆ ಉದ್ಯೋಗವನ್ನು ತೊರೆದು ಊರಿಗೆ ಬಂದು ಮನೆಯನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆ ಪ್ರಭುಗಳೇ. ಅದರ ನಂತರ ನಾನು ಆ ಟೈಮಲ್ಲಿ ಏನು ಮಾಡೋದು, 2 ವರ್ಷ ಮನೆ ಆಗುವ ಸಮಯದಲ್ಲಿ ನಾನು ನನ್ನ ಉನ್ನತ ವ್ಯಾಸಂಗಕ್ಕಾಗಿ ನಾನು ಆಳ್ವಾಸ್ ಕಾಲೇಜನ್ನು ಆರಿಸಿಕೊಂಡೆ. ಆ ಸಮಯದಲ್ಲಿ ಸುಮ್ಮನೆ ಕೂರ್ಬಾರ್ದು ಅಂಥೇಳಿ ಅಮ್ಮ 5 ದನ ಸಾಕ್ತಾಯಿದ್ರು, ಟೀಚರ್ ಆಗಿದ್ದರು, ಹೆಡ್ ಮಾಸ್ಟರ್ ಆಗಿದ್ದರು. ಅವ್ರ ಜೊತೆ ಕೈ ಜೋಡಿಸಿ ನಾನು 15 ದನ ಸಾಕಿದೆ. ಅದರಲ್ಲಿ 6ರಿಂದ 7 ದನ ನಾನು ಹಾಲು ಕರೆದು ಪ್ರತಿನಿತ್ಯ 100ರಿಂದ 150 ಲೀಟರ್ ಹಾಲನ್ನು ಹಾಕಿ ನನಗೆ ಚಿನ್ನದ ಪದಕಕ್ಕೆ ಇವತ್ತು ಹಾಲನ್ನು ಅಥವಾ ಗೋ ಸೇವೆಯನ್ನು ಮಾಡಿದರೆ ಆ ಕೃಷ್ಣ ಪರಮಾತ್ಮನು ಖಂಡಿತವಾಗಿಯೂ ನಮಗೆ ಆಶೀರ್ವಾದ ಮಾಡ್ತೇನೆ ಅಂತ ಹೇಳಿದ್ರೆ ನಾನು ಮತ್ತು ನನ್ನ ತಂಗಿ ವಿಜೇತ ಪೈ ಇವತ್ತು ಸಾಕ್ಷಿ. ಯಾಕಂತ ಹೇಳಿದ್ರೆ ಹಾಲಿನ ಸೇವೆಯನ್ನು ಅಥವಾ ಮನೆ ಮನೆಗೆ ಹಾಲು ಹಾಕುವಂಥ ಕಾಯಕದಲ್ಲಿ ತೊಡಗಿ ಇವತ್ತು ವಿಜೇತ ಪೈ ಕೂಡ ಕೃಷ್ಣ ಪರಮಾತ್ಮನ ಒಂದು ಅನುಗ್ರಹಕ್ಕೆ ಪ್ರಾಪ್ತಿಯಾಗಿದ್ದಾರೆ ಬಂಧುಗಳೇ. ಹಾಗಾಗಿ ವಿಜೇತ ಪೈ ಅವರು ಹೆಸರಿಗೆ ತಕ್ಕಂತೆ ಶೈಕ್ಷಣಿಕ ಸಾಧನೆಯಲ್ಲಿ ವಿಜಯಶಾಲಿಯಾಗಿರುವುದು ಸಮಸ್ತ ವಿದ್ಯಾರ್ಥಿ ಸಮುದಾಯಕ್ಕೆ ಒಂದು ಮಾದರಿ. ಯಾಕೆಂತ ಹೇಳಿದ್ರೆ ಕೃಷ್ಣ ಪರಮಾತ್ಮನಿದ್ದರೆ ಈ ಭಾರತ ದೇಶದಲ್ಲಿ ಜಗತ್ತಿನ ಹೆಮ್ಮೆಯ ಕೋಣೆ ಅಥವಾ ದೇವರ ಕೋಣೆ ಭಾರತ ಅಂತಾದರೆ ಭಾರತದ ದೇವರ ಕೋಣೆ ನಮ್ಮ ತುಳುವ ನೆಲ. ಹಾಗಾಗಿ ಈ ಭಾರತ ದೇಶದಲ್ಲಿ ಪ್ರಭು ಶ್ರೀರಾಮಚಂದ್ರ ಮತ್ತು ಕೃಷ್ಣನಿಗೆ ನಾವು ಬಹಳ ಮಹತ್ವವನ್ನು ಕೊಟ್ಟಿದ್ದೇವೆ. ಪ್ರತಿನಿತ್ಯ ನಮ್ಮ ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ಉದ್ಗಾರ ತೆಗೆಯುವುದು ಒಂದ ಹೇ ಶ್ರೀರಾಮ ಅಥವಾ ಸಕಲವು ಕೃಷ್ಣಾರ್ಪಣ ಮಸ್ತು ಅಥವಾ ಕೃಷ್ಣಂ ಒಂದೇ ಜಗದ್ಗುರುಂ. ಹಾಗಾಗಿ ಯಾವ ರೀತಿ ಮಹಾಭಾರತ ಎಲ್ಲಿ ಅಧರ್ಮ ತಲೆ ಎತ್ತಿ ನಿಂತಿತ್ತು, ಆಗ ಧರ್ಮಕ್ಕೆ ಯಾವತ್ತೂ ದಾರಿ ಇದೆ ಅನ್ನುವುದು ನಮ್ಮ ಮಹಾಭಾರತದಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನು ಯಾವ ರೀತಿ ಮಹಾಭಾರತದಲ್ಲಿ ಧರ್ಮದ ಜೊತೆ ಅಂದರೆ ಕೃಷ್ಣ ಪಾಂಡವರ ಜೊತೆ ನಿಂತು ಕೃಷ್ಣಾರ್ಜುನರು ಒಂದೇ ರಥದಲ್ಲಿದ್ದರೂ ಸೋಲಿನ ಮಾತೇ ಇಲ್ವ ಅನ್ನುವ ನಿಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಬಾಲ್ಯದಲ್ಲಿ ಬಹುಕಾಲ ಗೋವಿನ ಸೇವೆಯಲ್ಲಿ ಸದಾ ನಿರತರಾಗಿದ್ದರು. ಅವರೇ ನಮಗೆ ಗೋವಲ್ ನಾವೀಗ ಈ ಭಾರತ ದೇಶದಲ್ಲಿ ನಾವು ಯಾವ ರೀತಿ ಗೋವಿಗೆ ಮಹತ್ವವನ್ನು ಕೊಡ್ತಾ ಇದ್ದೆವು ಅಥವಾ ಗೋಮಾತೆಯನ್ನು ದೇವರಂತ ಪೂಜಿಸ್ತಾ ಇದ್ದೆವು, ಆ ನಿಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಕೂಡ ಬಾಲ್ಯದಲ್ಲಿ ಗೋವಿನ ಸೇವೆಯಲ್ಲಿ ತನ್ನ ಜೀವನವನ್ನು ಕಳೆದವರು. ಹಾಗಾಗಿ ಇದೇ ರೀತಿ ಚಿನ್ನದ ಪದಕವನ್ನು ಪಡೆದಂತಹ ವಿಜೇತೆಯ ತಂದೆ ತಾಯಿಯರು ಹಾಲು ವಿತರಣಾ ಕಾಯಕದಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತಹ ಕರ್ಮಯೋಗದ ಮಾದರಿಯಲ್ಲಿ ಇದೆ. ಹಾಗಾಗಿ ದೇವರಲ್ಲಿ ಭಕ್ತಿ, ಮಾತಾಪಿತರಲ್ಲಿ ಗೌರವ, ಪ್ರೀತಿ, ಕಲಿಕೆಯಲ್ಲಿ ಅಪಾರ ಶ್ರದ್ಧೆ ಇರುವಾಗ ಸೋಲಿನಲ್ಲಿ ಸೋಲಾಗ್ತದೆ ಅನ್ನುವಂಥ ಮಾತೇ ಇಲ್ಲ. ಹಾಗಾಗಿ ಶ್ರದ್ಧೆ ಇದ್ದಾಗ ಸಿದ್ಧಿ ಎನ್ನುವ ನಾಣ್ಣುಡಿ ಈಕೆಗೆ ನಿಜವಾಗಿದೆ. ಹಾಗಾಗಿ ಎಲ್ಲ ಜೀವನದ ಎಲ್ಲ ಕಾಲಘಟ್ಟವನ್ನು ಕಳೆದು ಅಥವಾ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಳೆದು ಜೀವನದಲ್ಲಿ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ ಮಾದರಿಯಾದಂತಹ ವಿಜೇತ ಪೈ ಅವರ ಜೀವನ ಇನ್ನಷ್ಟು ಉಜ್ವಲವಾಗಲಿ. ಆ ಭಗವಂತ ಅವರ ಕುಟುಂಬದವರಿಗೆ, ಅಪ್ಪ ಅಮ್ಮನಿಗೆ, ಪ್ರತಿಯೊಬ್ಬರಿಗೂ, ಅವರ ಬಂಧು ಬಳಗದವರಿಗೆ ಹಾಗೂ ಈ ಸಮಾಜಕ್ಕೆ ಇಲ್ಲಿ ಸೇರಿದಂತಹ ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯವನ್ನು ಭಗವಂತ ದೂರ ಮಾಡಿ ನಿಮ್ಮೆಲ್ಲರ ಮನೆ ಮನಸ್ಸಿನಲ್ಲಿ ಸಂತಸ ಅನ್ನುವುದು ಸದಾ ಹಾಲಿನಂತೆ ಉಗ್ತಾ ಇರಲಿ. ಆ ಜಗದೀಶ್ವರನು ಮೈ ಮರೆತು ನಕ್ಕಾಗ ಸೃಷ್ಟಿಯಾಗಿದೆ ಈ ಸುಂದರ ವಿಶ್ವವೆಲ್ಲ. ಈ ಮಹಾವಿಶ್ವದಲ್ಲಿ ಎಲ್ಲವೂ ತಾನೇಯಾಗಿ ಎಲ್ಲೂ ತನ್ನ ಇರುವಿಕೆಯನ್ನು ಪ್ರಕಟಿಸದೇ ಇರುವ ಎಲ್ಲ ದೈವ ದೇವರುಗಳ ಪಾದಕಮಲಕ್ಕೆ ಸಾಕ್ಷಿಯಾಗಿ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ ಅನ್ನುವಂತೆ ನಿಮಗೆಲ್ಲರಿಗೂ ಶುಭವಾಗಲಿ. ಒಲವೇ ಜೀವನ ಸಾಕ್ಷಾತ್ಕಾರ, ಬಾಳೆಂಬುದು ಮರೆಯದ ಮಮಕಾರ. ಪ್ರೀತಿಯಿಂದ ದೂರದ karkalaಕ್ಕೆ ನನ್ನನ್ನು ಬಹಳ ಭಕ್ತಿಯಿಂದ, ಬಹಳ ಪ್ರೀತಿಯಿಂದ, ಮಮತೆಯಿಂದ ಕರೆದಂತಹ ನಿಮಗೆಲ್ಲರಿಗೂ ನಾನು ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕಿದ್ರೆ ನನ್ನ ಒಲವಿನ ಸ್ನೇಹಿತರಾದಂತಹ ಪ್ರಶಾಂತಣ್ಣ ಹಾಗೂ ಅವರ ನಮಗೆ ಇಬ್ಬರಿಗೂ ಗುರುಗಳಂತಿರುವಂತಹ ದೇವರಾಯ ಪ್ರಭುಗಳು ಸಾಕ್ಷಿ. ಎಲೆಮರೆಯ ಕಾಯಿ ತಾನು ಎಷ್ಟು ಸಾಧನೆಯನ್ನು ಮಾಡಿದರೂ ಈ ಯಾರಿಗೂ ತೋರಿಸದೆ ಪರದೆಯ ಹಿಂದೆ ಇರುವಂತಹ ಒಂದು ನಿರೂಪಕ, ನಿರ್ದೇಶಕ ಅಥವಾ ಒಂದು ಸಾಧಕ ಅಂತ ಹೇಳಿದ್ರೆ ನಮ್ಮ ದೇವರಾಯ ಪ್ರಭುಗಳು. ಎಷ್ಟು ಅವರಲ್ಲಿ ಪೊಟೆನ್ಷಿಯಲ್ ಇದೆ ಅಥವಾ ಅವರ ಒಳಗೆ ಎಷ್ಟು ಒಂದು ಶಾರದಾ ಮಾತೆ ಸರಸ್ವತಿ ಇದೆ ಅಂತೇಳಿ ನನಗೆ ಪ್ರಶಾಂತಣ್ಣನಿಗೆ ಖಂಡಿತವಾಗಿಯೂ ಗೊತ್ತುಂಟು. ಹಾಗಾಗಿ ಒಂದು ಈ ಸಮಾಜಕ್ಕೆ ಒಂದು ಒಳ್ಳೆಯ ಅವರು ಆದರ್ಶ ವ್ಯಕ್ತಿ. ಈ ಏಜಿನಲ್ಲೂ ಒಂದು 60ರ 65ರ ಹರೆಯದಲ್ಲೂ ಕೂಡ 18ರ ನವ ಯುವಕರಂತೆ ಅವರು ಚೈತನ್ಯಶೀಲರಾಗಿ ಓಡಾಡ್ತಾ ಇರ್ತಾರೆ ಪ್ರತಿಯೊಂದು ಕ್ಷೇತ್ರದಲ್ಲಿ. ಯಾಕೆಂತ ಹೇಳಿದ್ರೆ ಅವರ ಜೀವನವನ್ನು ಈ ಸಮಾಜಕ್ಕೆ ಮುಡಿಪಾಗಿಟ್ಟಿದ್ದಾರೆ. ಅವರೇ ನನಗೆ ಆದರ್ಶ. ಅವ್ರ ಜೊತೆ ಇಲ್ಲಿರುವವರೆಲ್ಲರೂ ಹಿರಿಯರೆಲ್ಲ ನಮ್ಮ ಆದರ್ಶ. ಅದೆಷ್ಟೋ ಸಂತವರೇಣ್ಯರು, ದಾರ್ಶನಿಕರು ಅಥವಾ ಕರಸೇವಕರ ಅಪಮಾನ ಅವಮಾನ ಬಲಿದಾನಗಳ ನಡುವೆ ಇವತ್ತು ನಮ್ಮ ಸಂಸ್ಕೃತಿ ಹಾಗೂ ಎಲ್ಲ ವಿವಿಧ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳ ಕಾರ್ಯಕರ್ತನಾಗಿ ನಾವೆಲ್ಲರೂ ನಮ್ಮ ಈ ಬಾಲ್ಯ ಜೀವನವನ್ನು ಅಥವಾ ನಮ್ಮ ಸಮಾಜದ ಜೀವನವನ್ನು ತೆರೆದುಕೊಂಡಿದ್ದೇವೆ. ಅದೇ ರೀತಿ ವಿಜೇತ ಪೈ ಸಾಧನೆಗೆ ಒಂದು ಮುಕುಟಮಣಿಯಾಗಿ ನಮ್ಮ ಈ ತಾಲೂಕಿನ ಹೆಮ್ಮೆಯನ್ನು ಖಂಡಿತವಾಗಿಯೂ ಅಪ್ಪ ಅಮ್ಮನ ಜೊತೆ, ಅದು ನಮ್ಮ ಅವರ ಸಾಧನೆ ಅಲ್ಲ, ನಮ್ಮ ಸಾಧನೆ. ಯಾಕೆಂತ ಹೇಳಿದ್ರೆ ನಮ್ಮ ಊರಿನ ಹುಡುಗಿ ಇವತ್ತು ಸಾಧನೆಯ ಮೈಲಿಗಲ್ಲನ್ನು ತಲುಪಿದ್ದಾರೆ ಅಂತ ಹೇಳಿದರೆ ನಮಗೆ ಖಂಡಿತವಾಗಿಯೂ ನಮಗೊಂದು ಹೆಮ್ಮೆ. ಹಾಗಾಗಿ ಅವರ ಜೀವನ ಇನ್ನಷ್ಟು ಉಜ್ವಲವಾಗಲಿ. ಮತ್ತೊಮ್ಮೆ ಅವರು ಪ್ರೀತಿ, ಮಮತೆ, ವಿಶ್ವಾಸ ಎಲ್ಲವನ್ನ ಪಡೆದುಕೊಂಡು ಅವರ ಮುಂದಿನ ಜೀವನ ಇನ್ನಷ್ಟು ಈ ವಿಶ್ವಗುರು ಮಾಡುವಂತಹ ನಿಟ್ಟಿನಲ್ಲಿ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿ, ಅವರೊಂದು ಇನ್ನೊಂದು ಒಳ್ಳೆಯ ಹುದ್ದೆಯನ್ನು ಅವರ ಓದಿದಂತಹ ನಿಟ್ಟಿನಲ್ಲಿ ಅಥವಾ ಬೇರೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಉದ್ಯೋಗವನ್ನು ಪಡೆದು ಇನ್ನಷ್ಟು ಈ ತಾಲೂಕಿನ ಹಿರಿಮೆಯನ್ನು ಅಥವಾ ಅಪ್ಪ ಅಮ್ಮನ ಗರಿಮೆಯನ್ನು ಇನ್ನಷ್ಟು ಎತ್ತರಕ್ಕೇರಿಸಲಿ. ಬಂದಂತಹ ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅತ್ಯಂತ ಶ್ರದ್ಧಾಭಕ್ತಿಪೂರ್ವಕ, ಪ್ರೀತಿಪೂರ್ವಕ ಹೃದಯಸ್ಪರ್ಶಿ ನಮಸ್ಕಾರಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಭಾರತ್ ಮಾತೆ, ಜೈ ವೆಂಕಟರಮಣ.